ಶೇಷಭೂಷಾಯ ಅಹೋಬಿಲೇಶ.
Hi hello welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನೋಡಿ, ವಿಂಡೋ ಕರ್ಟನ್ಸ್ ಎಲ್ಲ ತೆಗಿತಾ ಇದ್ದೀನಿ. ಇನ್ನೇನು ಹಬ್ಬಗಳು ಬರ್ತಾ ಇದೆ ಮತ್ತು ಆಷಾಢ ಮಾಸನೂ ಬರ್ತಾ ಇದೆ. ಸೊ ಸ್ವಲ್ಪ ಪೂಜೆ ಅದು ಇದು ಅಂತೆಲ್ಲ ಇರುತ್ತೆ. ಸೊ ಈ ಶುಕ್ರವಾರನೇ ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಒಂದೊಂದು ವಾರದಲ್ಲಿ ಆದಷ್ಟು ಕ್ಲೀನ್ ಮಾಡ್ಕೊಳ್ಳೋದು. ಕರ್ಟನ್ಸು ನನಗೆ ವಿಂಡೋ ಕಿಟಕಿಗಳು ಅದೊಂದು ಕ್ಲೀನ್ ಮಾಡ್ಕೊಳ್ಳೋದು ಬಿಟ್ಟರೆ ಇನ್ನೇನು ಅಷ್ಟು ಕ್ಲೀನಿಂಗ್ ಯಾವುದೂ ಇಲ್ಲ. ನಾನು ಡೈಲಿ ಕ್ಲೀನಿಂಗ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನನಗೆ ಅಷ್ಟು ರಿಸ್ಕ್ ಅನ್ಸಲ್ಲ. ಈ ಕರ್ಟನ್ಸ್ ಒಂದು ಈಗ ವಾಶಿಗೆ ಹಾಕ್ಬಿಡೋದು. ನಾನು ಆ್ಯಕ್ಚುಲಿ ಮಿಷಿನ್ಗೆ ಹಾಕ್ಬಿಡ್ತೀನಿ. ಫಸ್ಟೆಲ್ಲ ಕಲೆ ಒಗಿತಾ ಇದ್ದೆ, ಬಟ್ ಈಗ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ನಾನು ಮಿಷಿನ್ಗೆ ಹಾಕ್ಕೊಬಿಡ್ತೀನಿ. ಸೊ ಇನ್ನು ಕಿಟಕಿ ಒಂದು ನನಗೆ ಈ ಕಿಟಕಿಗಳು ಕ್ಲೀನ್ ಮಾಡ್ಕೊಂಡು ಬರೋದಕ್ಕೆ ಏನಿಲ್ಲ ಅಂದರೂ ಒಂದಿನ ಪೂರ್ತಿ ಆಗೋಗ್ಬಿಡುತ್ತೆ. ಸೊ ನನಗೆ ಇದು ಹೊರಗಡೆಯಿಂದ <laughs> ಕ್ಲೀನ್ ಮಾಡ್ಕೋಬೇಕಲ್ಲ ನನಗೆ.
ಹಾಗೆ ನಾನು ಬೆಳಗ್ಗೆನೆ ಅರ್ಲಿ ಮಾರ್ನಿಂಗ್ ಫೋರ್ ತರ್ಟಿ ಅಷ್ಟರಲ್ಲಿ ಇದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಕೂಡ ಮಾಡಿದ್ದೆ. ಸೊ ಆ ವಿಡಿಯೋ ಕೂಡ ಇದ್ರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಆಗೆಲ್ಲ ಮಲಗಿರ್ತಾರಲ್ಲ, ಸೊ ವಾಯ್ಸ್ ಕೊಡೋದಕ್ಕಾಗಲ್ಲ ಅಂತ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಹಸುಂಡೆ ಕಾಳಿದೆ. ಹಸುಂಡೆ ಕಾಳು ಇರೋದ್ರಿಂದ ನನಗೆ ಹಸುಂಡೆ ಕಾಳು, ಅವರೆಕಾಳು ಈ ಇಂಥ ಸಿಕ್ಕಿದಾಗ ನನಗೆ ಉಪ್ಪಿಟ್ಟು ಮಾಡೋದು ತುಂಬಾನೇ ಇಷ್ಟ ಆಗುತ್ತೆ. ಸೊ ಹಸುಂಡೆ ಕಾಳು ನಾನು ಸಾಂಬಾರ್ಗಿಂತ ತಂದಿದ್ದೆ, ಅದ್ರಲ್ಲಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ ಉಪ್ಪಿಟ್ಟಿಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬಿಡಿಸಿ ಆ ನಾನು ಇವಾಗ ರವೆ ಎಲ್ಲ ಹುರ್ಕೋತಾ ಇದ್ದೀನಿ. ಮಕ್ಳು ಸ್ನಾಕ್ಸ್ ಬಾಕ್ಸಿಗೂ ಕೂಡ ಇದ್ರಲ್ಲೇನೆ ರವೆ ಉಂಡೆ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಅದು ಪ್ಲಾನ್ ಮಾಡ್ಕೊಂಡೆ. ಕೇಸರಿ ಬಾತ್ ಮಾಡೋಣ ಅನ್ಕೊಂಡೆ, ಬಟ್ ಕೇಸರಿ ಬಾತ್ ಯಾವಾಗ್ಲೂ ಆಗಿರುತ್ತೆ, ಇದೊಂದು ಸ್ಪೆಷಲ್ ಆಗಿರ್ಲಿ ರವೆ ಉಂಡೆ ಅಂತ ಹೇಳ್ಬಿಟ್ಟು ಆ ರವೆ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ಮೊದ್ಲಿಗೆ ಈರುಳ್ಳಿ ಕಟ್ ಮಾಡ್ಕೊಂಡು ರವೆ ಹುರ್ಕೋತಾ ಇದ್ದೀನಿ. ಈ ರವೆ ಉಂಡೆಗೆ ನಾನು ಹಾಲೆಲ್ಲ ಜಾಸ್ತಿ ಹಾಕೊಳ್ಳೋದು ನನಗೆ ಹಾಲಲ್ಲಿ ಮಾಡೋದು ಇಷ್ಟ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನೀರೇ ಹಾಕೊಂಡು ಮಾಡ್ಕೋತಾ ಇದ್ದೀನಿ. ನನ್ಗಷ್ಟು ಹಾಲಲ್ಲಿ ಇಷ್ಟ
ಮಾಡ್ಕೋತೀನಿ. ಇನ್ನು ನನಗೆ ಮೇಲೆ ನೆಲ ಎಲ್ಲ ಒರ್ಸೋದು ತುಂಬಾ ಇದೆ. ಸೊ ನೆಲ ಎಲ್ಲ ಒರೆಸ್ಕೋಬೇಕು, ಹಾಗೆ ಧೂಳೆಲ್ಲ ಹೊಡ್ಕೋಬೇಕು. ಸೊ ಈಗ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೋತೀನಿ. ಒಂದೇ ಸರಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಒಂದೇ ಸರಿ ಕೆಲಸಗಳಂತೂ ಮಾಡೋದಕ್ಕಾಗೋದಿಲ್ಲ. ಸೊ ಆದಷ್ಟು ಸ್ವಲ್ಪ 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 ಕೆಲಸಗಳು ಮಾಡ್ಕೊಂಡು ಹೋಗೋದು. ಆ್ಯಕ್ಚುಲಿ ನಾನು ಇವತ್ತು ಬೆಳಗ್ಗೆನೇ ಪೂಜೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನಗೇನೆಂದರೆ ಮಂಡೇ ಮೊದಲನೇ ವಾರದ ಮೊದಲನೇ ದಿನ ನನ್ನ ಕೆಲಸಗಳು ಹೆಂಗೆ ಹೋಗುತ್ತೋ ಆ ವೀಕ್ ಪೂರ್ತಿ ಹಂಗೆ ಹೋಗುತ್ತೆ. ಸೊ ನಾನು ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋ ಒಂದು ರೀತಿ ಖುಷಿ. ಸೊ ಈಗ ಸ್ವಲ್ಪ ಅಂದರೆ ಕೆಲಸ ಕಮ್ಮಿ ಆಗುತ್ತೆ, ಮತ್ತು ನನಗೂ ಕೂಡ ಟೈಮ್ ಇರುತ್ತೆ ಏನಾದರೂ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ, ಅಥವಾ ನಾನೆಲ್ಲ ಹೊರಗಡೆ ಹೋಗಬೇಕು ಅಂದರೆ ನನಗೆ ಸ್ವಲ್ಪ ಟೈಮ್ ಇರುತ್ತೆ. ಬೆಳಗ್ಗೆ ಎಲ್ಲ ನಾನು ಆ್ಯಕ್ಚುಲಿ ಈಗ ಟೈಮ್ ಬಂದು ಲೆವೆನ್ ಫಾರ್ಟಿ ಆಗಿದೆ. ನಾನು ಸ್ಕೂಲ್ ಹತ್ರ ಹೋಗಿ ನನ್ನ ಮಕ್ಳು ಸ್ಕೂಲ್ ಹತ್ರ ಹೋಗಿ ಬಂದೆ. ಹಾಗೆ ನನ್ನ ಮಕ್ಕಳು ಹಾಗೆ ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೊರಗಡೆ ಹೋಗಿ ಬಂದೆ. ಸೊ ಟೈಮ್ ಸ್ವಲ್ಪ ನಮ್ಗೆ ಅಲ್ಲಿ ಟೈಮ್ ಇರುತ್ತೆ. ಬೆಳಗ್ಗೆ ಲೇಟಾಗಿ ಎದ್ದಾಗ ಏನಾಗ್ಬಿಡುತ್ತೆ ಅಂದರೆ ಎಲ್ಲ ಕೆಲಸದಲ್ಲೇ ಟೈಮ್ ಹೋಗ್ಬಿಡುತ್ತೆ. ಸೊ ಈಗ ನೋಡಿ ಕರ್ಟನ್ಸ್ ಎಲ್ಲ ಇಲ್ಲಿ ಹಾಕ್ಬಿಟ್ಟಿದ್ದೀನಿ. ಸೊ ಈ ಕರ್ಟನ್ಸ್ ಎಲ್ಲ ನೆನಾಕ್ಬೇಕು ಈಗ. ಆದಷ್ಟು ಸ್ವಲ್ಪನೇ, ಇನ್ನು ಕೆಳಗಡೆ ಕರ್ಟನ್ ಯಾವುದು ತೆಗ್ದಿಲ್ಲ, ಆದಷ್ಟು ಮೇಲ್ ಮೇಲ್ಗಡೆ ಇರೋ ಕಟ್ಟ ಕರ್ಟನ್ ಮಾತ್ರ ತೆಗ್ದಿಟ್ಟಿದ್ದೀನಿ.
ಹಾಗೆ ನನ್ನ ಹಸ್ಬೆಂಡ್ ಬಂದು ನೀನು ಮೇಲ್ಗಡೆ ಎಲ್ಲ ಹತ್ತು ಇಳ್ದು ಟೈಮ್ ಮಾಡ್ಕೋತೀಯ ಅಂತ ಹೇಳ್ಬಿಟ್ಟು ಮಿಷಿನ್ ಏನು ಮಾಡಿಬಿಟ್ಟಿದ್ದಾರೆ, ರೂಮಲ್ಲೇ ಇರಿಸ್ಬಿಟ್ಟಿದ್ದಾರೆ. ಸೊ ಅದನ್ನು ಮೇಲ್ಗಡೆ ಎಲ್ಲ ಕನೆಕ್ಷನ್ ಎಲ್ಲ ಕೊಡಿಸಿದ್ದಾರೆ. ಬಟ್ ಸುಮ್ಮನೆ ಯಾಕೆ ಮೇಲ್ಗಡೆ ಕೆಳಗಡೆ ಅಂತ ಓಡಾಡ್ತೀಯ ಅಂತ ಹೇಳ್ಬಿಟ್ಟು. ಬಟ್ ನನಗೇನಂದರೆ ಇಲ್ಲಿರೋದಕ್ಕಿಂತ ಮೇಲ್ಗಡೆನೇ ಬೆಟರ್ ಅಂತ ನಾನು ಹೋದ ಇಯರು ಇನ್ನು ಎಲ್ಲ ಮಿಷಿನ್ಗೆ ಅಂತ ಹೇಳ್ಬಿಟ್ಟು, ಅದು ಮಿಷಿನ್ ಇರೋದಕ್ಕೆ ಅಂತ ಹೇಳ್ಬಿಟ್ಟು, ಅದು ಸೇಫ್ಟಿ ಮಳೆ ಬಂದರೆ ಅಂತೆಲ್ಲ ಹೇಳ್ಬಿಟ್ಟು ಎಲ್ಲ ಮಾಡಿಸ್ಕೊಟ್ರು. ಬಟ್ ಇನ್ನೂ ಈ ಮಿಷಿನ್ನ ಮೇಲ್ಗಡೆ ಇಕ್ಸೇ ಇಲ್ಲ. ನಾವೇನಿಲ್ಲ ಅಂದರೆ ಎಂಟು ವರ್ಷ ಆಯ್ತು ಈ ಮನೆಗೆ ಬಂದು. ಎಂಟು ವರ್ಷದಿಂದ ನಾನು ಕೇಳ್ಕೊತಾನೆ ಇದ್ದೀನಿ, ನನಗೆ ಮೇಲ್ಗಡೆನೇ ಇರಿಸ್ಬಿಡಿ ಮಿಷಿನ್, ಇಲ್ಲಿ ಬೇಡ ಅಂತ. ನನಗೇನಂದರೆ ಬಟ್ಟೆಗಳೆಲ್ಲ ತೊಗೊಂಬಂದು ಇಲ್ಲೇ ಹಾಕೋಬೇಕು. ಅವ್ರಿಗೇನಂದರೆ ಮಳೆ ಬರುತ್ತೆ, ಮತ್ತು ಮಕ್ಳು ಬಟ್ಟೆ ಎಮರ್ಜೆನ್ಸಿ, ನಾನೆಲ್ಲೋ ಹೊರಗಡೆ ಹೋಗಿರ್ತೀನಿ, ಆ ಟೈಮ್ಗಳಲ್ಲೆಲ್ಲ ನೈಟಲ್ಲೇ ಬಂದು ಬೇಕಾದ್ರೆ ನಾನು ಮಕ್ಳು ಬಟ್ಟೆಗಳೆಲ್ಲ ವಾಶ್ ಹಾಕೊಂಡ್ಬಿಡ್ತೀನಿ. ಒಂದೊಂದು ಸರಿ ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಇರುತ್ತೆ, ನಾನೆಲ್ಲೋ ಹೊರಗಡೆ ಹೋಗಿರ್ತೀನಿ. ಸೊ ನೈಟ್ ಬಂದಾಗ ನಾನು ಇಲ್ಲೇ ರೂಮಲ್ಲೇ ಅಲ್ಲೇ ಕ್ಲೀನಿಂಗ್ ಎಲ್ಲ ಮಾಡ್ಕೊಬಿಟ್ಟು ವಾಶ್ಗೆಲ್ಲ ಮಾಡಿ, ಸೊ ಅವಾಗ ವಾಶ್ ವಾಶ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ, ನೀನು ಸುಮ್ಮನೆ ಮೇಲ್ಗಡೆ ಹೋಗೋಕ್ಕಾಗಲ್ಲ ಏನಿಲ್ಲ ಅಂತ. ಬಟ್ ನನಗೇನಾದರೆ ಮೇಲ್ಗಡೆನೇ ಬೆಟರ್, ಯಾಕಂದರೆ ಕೊಳೆ ಬಟ್ಟೆಗಳೆಲ್ಲ ತೊಗೊಂಬಂದು ಇಲ್ಲಿ ಹಾಕ್ಕೊಳ್ಳೋದು, ಕೆಳಗಡೆಯಿಂದ ನನ್ನೆಲ್ಲ ಬಟ್ಟೆಗಳು ತೊಗೊಂಬಂದು ಇಲ್ಲಿ ಇಕ್ಕಿರ್ತೀನಿ. ನನಗೇನಂದರೆ ಈ ರೂಮಲ್ಲಿ ಆರಾಮಾಗಿ ಮಲ್ಕೊಳಕ್ಕೆ ಬೇಜಾರು. ಬಟ್ಟೆಗಳು ನೀವು ಡೈಲಿ ವಾಶ್ ಮಾಡ್ಕೊಳ್ಳಿ, ಬಟ್ ಮಿಷಿನ್ ಇದ್ದಾಗ ನಿಮಗೆ ಗೊತ್ತೇ ಇರುತ್ತೆ, ಮಿಷಿನ್ ನೀರೆಲ್ಲ ಹೋಗಿ ಹೋಗಿ ಒಂಥರ ಸ್ಮೆಲ್ ಬಂದುಬಿಟ್ಟಿರುತ್ತೆ. ಕಿಟ್ ವಿಂಡೋ ಯಾವಾಗಲೂ ಓಪನ್ ಮಾಡೇ ಇರಬೇಕು. ನಂಗೆ ವಿಂಡೋ ಓಪನ್ ಮಾಡೋದಂದ್ರೆ ನಿಜವಾಗ್ಲೂ ವಿಂಡೋ ಓಪನ್ ಮಾಡ್ಕೊಂಡಿರೋದು ನಿಜವಾಗ್ಲೂ ಇಷ್ಟ ಆಗೋಲ್ಲ, ಧೂಳು ಡಸ್ಟ್ ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅವರು ನೋಡೋಣ, ಹೋದ ಇಯರ್ ಅದನ್ನೆಲ್ಲ ಮಾಡಿಸಿಟ್ಟಿದ್ದಾರೆ, ನೋಡೋಣ ಈ ಇಯರ್ ಆಗೋದಿಲ್ವೇನೋ, ನೆಕ್ಸ್ಟ್ ಇಯರ್ಗೆ ಏನಾದರೂ ತೊಗೊಳೋ ಕನೆಕ್ಷನ್ ಎಲ್ಲ ಕೊಡಿಸ್ತಾರೋ ಏನೋ. ನಾನು ಕೇಳ್ತಾನೇ ಇದ್ದೀನಿ, ಅವರು ಹೇಳ್ತಾನೇ ಇದ್ದಾರೆ. ಸೊ ಈಗ ಸದ್ಯಕ್ಕೆ ನಾನು ಮಿಷಿನ್ಗೆ ಅಂತ ನಾನು ಹಾಕೋಬಿಡ್ತೀನಿ. ಒಂದೊಂದು ಕರ್ಟನ್ಗಳು ಮಾತ್ರ ಕೈ ಕೈಯಲ್ಲೇ ಒಗಿತೀನಿ ನೆನೆಸಿಟ್ಟು. ಇನ್ನೆಲ್ಲ ಕರ್ಟನ್ಗಳನ್ನ ಸ್ವಲ್ಪ ಹೊತ್ತು ನೆನೆಸಿಟ್ಬಿಡ್ತೀನಿ. ನೆನೆಸಿಟ್ಬಿಟ್ಟು ತಗೋ ಡೈರೆಕ್ಟ್ ಮಿಷಿನ್ಗೆ ಹಾಕ್ಬಿಡ್ತೀನಿ. ಅದು ಮಿಷಿನ್ದು ಬಂದು ಇವೆಲ್ಲ ಕಟ್ಟಾಗುತ್ತೆ ಅಂತ ಅನ್ಕೊತಾರೆ ಒಬ್ಬೊಬ್ಬರು. ಈ ರಿಂಗ್ಗಳು ಆ್ಯಕ್ಚುಲಿ ಈ ರಿಂಗ್ಗಳೆಲ್ಲ ಕಟ್ಟಾಗುತ್ತೆ ಅಂತ, ಬಟ್ ರಿಂಗ್ಗಳು ಕಟ್ಟಾಗಬಾರ್ದು ಅಂದರೆ ಒಂದು ನಿಮಿಷ, ನಮಗೆ ರಿಂಗ್ಗಳು ಕಟ್ಟಾಗುತ್ತೆ, ಸೊ ಅದಕ್ಕೆ ನಾವು ಮಿಷಿನ್ಗೆ ಹಾಕಲ್ಲ ಅಂದಾಗ ಈ ಥರ ಫೋಲ್ಡ್ ಮಾಡಿ ಯಾವುದೋ ಥ್ರೆಡ್ಡಿಂದನೇ ಅದೊಂದು ಇದನ್ನು ಫುಲ್ಲು ಕಟ್ಬಿಟ್ಟು ಮಿಷಿನ್ಗೆ ಹಾಕೊಳ್ಳೋದ್ರಿಂದ ಇವು ಓಪನ್ ಏನು ಆಗೋದಿಲ್ಲ. ನಾನು ಮಾಡ್ಕೋತಾನೆ ಇದ್ದೀನಿ, ಹಿಂಗೆ ಹಾಕೋತಾ ಇರೋದು. ಸೊ ನನ್ನ ಸ್ಕ ವಿಂಡೋ ಕರ್ಟನ್ಸ್ಗಳಂತೂ ಖಂಡಿತ ಏನೂ ಆಗಿಲ್ಲ. ಒಂದೊಂದು ಸರಿ ಹ್ಯಾಂಡ್ ವಾಶ್ ಕೂಡ ಮಾಡ್ತೀನಿ, ಒಂದೊಂದು ಸರಿ ನನಗೂ ಟೈಮ್ ಇರೋದಿಲ್ಲ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಅಂಥ ಟೈಮ್ಗಳಲ್ಲಿ ಈಗ ವರ್ಷದಲ್ಲಿ ಏನಿಲ್ಲ ಅಂದಮೇಲೆ ನಾನು ಇದನ್ನು ಯಾವಾಗಲೂ ವಾಶ್ ಮಾಡೋದ್ರಿಂದ ಸೊ ನಾನೇನು ಇದನ್ನು ಕೈಯಲ್ಲೇ ಒಗಿಬೇಕು ಅಂತೆಲ್ಲ ಏನು ಇದು ಮಾಡಲ್ಲ. ಏನಿಲ್ಲ ಅಂದರೂ ನಾನೊಂದು ಸಂಕ್ರಾಂತಿ ಹಬ್ಬಕ್ಕೆ ಒಂದ್ಸರಿ ವಾಶ್ ಮಾಡ್ಕೊತೀನಿ, ಯುಗಾದಿ ಹಬ್ಬಕ್ಕೆ ಒಂದ್ಸರಿ ವಾಶ್ ಮಾಡ್ಕೊತೀನಿ, ಈಗ ಬರೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಮುಂಚಿತವಾಗಿಯೇ ವಾಶ್ ಮಾಡ್ಕೋತೀನಿ. ಸೊ ನೆಕ್ಸ್ಟು ದೀಪಾವಳಿ ಬರುತ್ತೆ ಅಂತ ವಾಶ್ ಮಾಡ್ತೀನಿ, ನೆಕ್ಸ್ಟು ಧನುರ್ಮಾಸ ಮಾಡಬೇಕು ಅಂತ ವಾಶ್ ಮಾಡ್ಕೋತೀನಿ. ಸೊ ಹಾಗಾಗಿ ನಾನು ಇದನ್ನೇನು ಕೈಯಲ್ಲೇ ಒಗಿಬೇಕು, ಧೂಳು ಜಾಸ್ತಿ ಇರುತ್ತೆ ಅಂತ ಎಲ್ಲ ಅಂದ್ಕೊಳ್ಳಲ್ಲ. ಸೊ ಹಾಗಾಗಿ ಡೈರೆಕ್ಟ್ ಮಿಷಿನ್ಗೆ ಹಾಕೊಂಡ್ಬಿಡ್ತೀನಿ. ಫಸ್ಟೆಲ್ಲ ನನ್ನ ಮಗಳಿದ್ದಾಗ ನಾನು ವರ್ಷದಲ್ಲಿ ಏನಿಲ್ಲ ಅಂದ್ರೆ ಒಂದು ಎರಡು ಸರಿ ತೆಗಿತಾ ಇದ್ದೆ. ಅವಳು ಇನ್ನೂ ಚಿಕ್ಕ ಪಾಪು ಆಗಿದ್ದಾಗ ನನಗೆ ಕೈಯಲ್ಲಿ ಒಗೆಯೋದಕ್ಕೆ ಆಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅವಾಗ ಕೈಯಲ್ಲೇ ಒಗೆಯೋನು, ತುಂಬ ಕೊಳೆ ಆಗ್ಬಿಟ್ಟಿರುತ್ತೆ ಅಂತ. ಬಟ್ ಈಗೇನಂದರೆ ಯಾವಾಗಲೂ ವಾಶ್ ಮಾಡ್ಕೋತಾನೆ ಇರ್ತೀವಲ್ಲ, ಸೊ ಏನಂತ ಅಗತ್ಯ ಇರೋದಿಲ್ಲ ಅಂತ. ಸೊ ಇದು ಈ ರೂಮು, ಕಬೋರ್ಡು, ಹಾಗೆ ಈ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಾಗೋಯ್ತು. ವಿಂಡೋಸ್ಗಳು ಕೂಡ ಡಸ್ಟ್ ಎಲ್ಲ ಒರೆಸ್ಕೊಂಡಿದ್ದೀನಿ. ಆದಷ್ಟು ಈ ಥರ ಹಬ್ಬಗಳು ಬಂದಾಗ ನಾನೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಒಂದು ತ್ರೀ ವೀಕ್ಸ್ ಮುಂಚೆನೇ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರೆ ನನಗೆ ಸಾಕು. ಆ್ಯಕ್ಚುಲಿ ಇರೋದು ಇನ್ನೂ ವರಮಹಾಲಕ್ಷ್ಮಿ ಹಬ್ಬ ತುಂಬ ಲೇಟು, ಬಟ್ ನಾನೇನಂದರೆ ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಬೇಗನೆ ಮಾಡ್ಕೊಳ್ಳೋಣ ಕ್ಲೀನಿಂಗು. ಆಮೇಲೆ ಮತ್ತೆ ಪೂಜೆ ಮಾಡ್ತಾ ಕ್ಲೀನಿಂಗ್ ಮಾಡ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಕ್ಲೀನಿಂಗ್ ಅಂದರೆ ನನಗೆ ಯಾವಾಗಲೂ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕ್ಲೀನಿಂಗ್ ನನಗೆ ಅಷ್ಟು ಕಷ್ಟ ಅನ್ಸೋದಿಲ್ಲ. ಬಟ್ ಒಂದೊಂದು ಟೈಮ್ ಅನ್ಸ್ಬಿಡುತ್ತೆ, ಅಯ್ಯೋ ಏನು ಇಷ್ಟೊಂದು ರಿಸ್ಕ್ ಅನಿಸ್ತಾ ಇದೆ. ಅಂದರೆ ಈ ಕಬೋರ್ಡ್ಗಳ ಮೇಲ್ಗಡೆ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಷ್ಟೇ. ಇದು ಕೆಳಗಡೆ ಆದರೆ ನಾನು ಕ್ಲೀನ್ ಮಾಡ್ಕೊಂಡು ಹಂಗೆ ಹೊರಟ್ಬಿಡ್ತೀನಿ. ಸೊ ಈ ಕಬೋರ್ಡು ಡೈಲಿ ಯಾವಾಗಲೂ ಒರೆಸ್ಕೊಳ್ಳೋದಿಲ್ಲ, ಸೊ ಹಾಗಾಗಿ ಇವೆಲ್ಲ ಇನ್ನು ನಾನು ಇಲ್ಲಿ ಕ್ಲೀನ್ ಮಾಡೋದ್ನೆಲ್ಲ ಎಲ್ಲ ಒರೆಸ್ಬೇಕು ಬಂದಾಗ ಇವೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಒರ್ಸ್ ಡಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡ್ಬಿಡ್ತೀನಿ. ಮೇಲ್ಗಡೆ ಒಂಚೂರು ಫ್ಯಾನು ಇವೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಇದು ಕೂಡ.
ಸೊ ಫೈನಲಿ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡೆ. ಈಗ ಕೆಳಗಡೆ ಹೋಗಿ ಸೊ ಅಲ್ಲೊಂಚೂರು ಕ್ಲೀನ್ ಮಾಡ್ಕೋಬೇಕು. ಸ್ಕ್ರೀನ್ ಕರ್ಟನ್ ಇಲ್ಲ ಅಂದರೆ ರೂಮಲ್ಲೆಲ್ಲ ಓಡಾಡೋದಕ್ಕಾಗೋದಿಲ್ಲ, ಬೇಜಾರಾಗ್ಬಿಡುತ್ತೆ. ಸೊ ಮೋಡ ಬೇರೆ ತುಂಬಾ ಇದೆ, ಮೋಡ ಕವಿದ ವಾತಾವರಣ. ನಾನು ಈಗ ಕರ್ಟನ್ಗಳು ತೊಗೊಂಡು ಹೋಗಿ ಹಾರ ಹಾಕಿದ್ರು ಅವು ಇನ್ನೂ ಒಣಗೋದಕ್ಕೆ ತುಂಬ. ಸೊ ಇವತ್ತಂತೂ ಅವೆಲ್ಲ ಹಾಕೋದಕ್ಕಾಗೋದಿಲ್ಲ. ಸೊ ಎಲ್ಲ ಇನ್ನೆಲ್ಲ ಬೆಳಗ್ಗೆನೆ ಮೇಲ್ಗಡೆ ಎಲ್ಲ. ಈಗ ಕೆಳಗಡೆ ಒಂದು, ಕೆಳಗಡೆ ಏನಿಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿರ್ತೀನಲ್ಲ ಅವೆಲ್ಲ ಸ್ವಲ್ಪ ಪಾತ್ರೆಗಳೆಲ್ಲ ಉಳ್ಕೊಂಡ್ಬಿಟ್ಟಿತ್ತು. ಸೊ ಅದೊಂದು ಕ್ಲೀನ್ ಮಾಡಿಬಿಟ್ಟು ಹೆಂಗಿದೆ ಅಂತ ತೋರಿಸ್ತೀನಿ ರೀ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ, ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೋತೀನಲ್ಲ.
ಮನೆ ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ನನಗೆ ಇನ್ನೂ ಟೈಮ್ ಕೂಡ ಇತ್ತು. ಸೊ ಹಾಗಾಗಿ ಎರಡು ರೀಲ್ಸ್ ಮಾಡಿದೆ. ಹಾಗೆ ನನ್ನ ಮಗಳನ್ನ ಕರ್ಕೊಂಡು ಬಂದಮೇಲೆ ಈಗ ಟ್ರೆಂಡಿಂಗ್ ಸಾಂಗು, ಸೊ ತುಂಬಾ ನನಗೆ ಇಷ್ಟ ಆಯಿತು. ಸೊ ಅವಳು ಬಂದಮೇಲೆ ಅದು ಕೂಡ ಮಾಡ್ಕೊಂಡ್ವಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ನೋಡಿ. ನಿಮ್ಗೆ ಆ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಬರ್ದಿದ್ರೆ ಯಾವತ್ತಿದ್ರೂ ಒಂದು ಹಾಗೆ ಅಂತಾನೆ ಇದ್ದೀನಿ. ಏನೋ ಒತ್ತಾಯ ಮಾಡಿ ನಿನಗೆ ಮದುವೆ ಮಾಡಿರೋ ಹಾಗೆ ನಡ್ಕೋತಾ ಇದೀಯಾ? ನೀನ್ ನನ್ನನ್ನು ಎಷ್ಟು ಲವ್ ಮಾಡ್ತಿದ್ದೆ ಅಂತ ನೆನಪು.
ಮನೆ ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಇನ್ನೂ ಟೈಮ್ ಕೂಡ ಇತ್ತು. ಸೊ ಹಾಗಾಗಿ ಎರಡು ರೀಲ್ಸ್ ಮಾಡಿದೆ. ಹಾಗೆ ನನ್ನ ಮಗಳನ್ನ ಕರ್ಕೊಂಡು.